ಹಲೋ ವೀಕ್ಷಕರೇ, ನಾವು ಒಣ ಕೊಬ್ಬರಿ ಚಟ್ನಿ ಮಾಡೋಣ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಜೀರಿಗೆ, ಒಣ ಕೊಬ್ಬರಿ ಒಂದು ಮಿಕ್ಸಿ ಜಾರಿಗೆ, ಸ್ವಲ್ಪ ಶೇಂಗಾ ಪುಡಿ ಅಥವಾ ಶೇಂಗಾ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಹಸಿ ಅಲ್ಲ, ಪುಟಾಣಿ ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡಿ. ಈಗ ಒಂದು ಬಾಣಲೆಯನ್ನು ಒಲೆಯ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಒಗ್ಗರಣೆ ಹಾಕಿ ಈಗ ರುಬ್ಬಿದ ಮಿಶ್ರಣವನ್ನು ಅದಕ್ಕೆ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ. ಈಗ ಒಣ ಕೊಬ್ಬರಿ ಚಟ್ನಿ ರೆಡಿ. ಒಣ ಕೊಬ್ಬರಿ ಚಟ್ನಿ ಇದು ದೋಸೆ ಅಥವಾ ಇಡ್ಲಿ ಎಲ್ಲದಕ್ಕೂ ಬರುತ್ತೆ. ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ.